13ನೇ ತಾರೀಕು ಇದು ಸಾವಾಗಿದ್ದ ಮೊದಲನೇ ಇವ್ರಿಗೆ ಗೊತ್ತಿರುತ್ತೆ, ಅವರು ಸಂಬಂಧಪಟ್ಟ ನೌಕರರು ಅಥವಾ ಸಂಬಂಧಪಟ್ಟ ಡಾಕ್ಟ್ರು ಅಥವಾ ಅಧಿಕಾರಿಗಳು ಅದು ನೋಡಿಡಿರೋ ಅಂತ ಚಾನ್ಸ್ ಇರುತ್ತೆ. ಒಂದು ದಿವಸ ತಕ್ಕದ ಪ್ರಾಣಿಗಳು ಅವರ ಆ್ಯಕ್ಟಿವಿಟಿಯಲ್ಲಿ ಚೇಂಜ್ ಇರ್ತದೆ, ಓಡಾಡ್ತಾರೆ ಅಥವಾ ಕೂತ್ಕೊಳ್ಳೋದು, ಮೇವು ತಿನ್ನೋದ್ರೆ ಹೆಚ್ಚು ಕಮ್ಮಿ ಇರುತ್ತೆ. ಆವಾಗ ಇವರು ಸಡನ್ನಾಗಿ ತೀರ್ಮಾನ ಸಡನ್ನಾಗಿ ಅದಕ್ಕೆ ಸಂಬಂಧಪಟ್ಟಾಗ ಇಲ್ಲಿ ಬನ್ನೇರುಘಟ್ಟ ಇರ್ಬೋದು, ನಮ್ಮ ಮೈಸೂರು ಝೂ ಇರ್ಬೋದು, ಅಥವಾ ಇದ್ರ ಬಗ್ಗೆ ಬೇರೆ ಬೇರೆ ದೇಶದಲ್ಲಿ ಇರತಕ್ಕಂಥ ಝೂಗಳಲ್ಲಿ ಈ ಒಂದು ಕಾಯಿಲೆ ಬಂದರೆ ಇವಾಗೇನು ಭಾಳ ಫಾಸ್ಟಾಗಿ ನಾವು ಫೋನಲ್ಲಿ ಅಥವಾ ವಿಡಿಯೋ ತಿಳ್ಕೊಬೋದು ಅದನ್ನು, ಆಯಿತಾ. ಅದನ್ನು ಇವ್ರು ಮಾಡಿಲ್ಲ ಅಂತ ನನ್ನ ಒಂದು ಭಾವನೆ. ಎಲ್ಲೋ ಒಂದು ಕಡೆ ತಪ್ಪಾಗಿದೆ.
ಇಲ್ಲ,
ಇಷ್ಟೊಂದು ಪ್ರಾಣಿ
ಅಲ್ಲಿ ತಾವು ವಿಸಿಟ್ ಮಾಡಿದ್ರೆ ಸರ್ ಏನು ಅನ್ಸ್ತದ ಅಂತ?
13ನೇ ತಾರೀಕಿಗೆ 8 ಸಾಯ್ತಾವೆ, ಅದನ್ನು ಮಾಧ್ಯಮದಿಂದ ಮುಚ್ಚಿಟ್ಬಿಡ್ತೀರಿ. 15ನೇ ತಾರೀಕಿಗೆ 20 ಸಾಯ್ತಾವೆ, ಆವಾಗ ಮಾಧ್ಯಮಕ್ಕೆ ಗೊತ್ತಾಗತ್ತೆ.
ಹ್ಞೂ
ಬಟ್ ಇಲ್ಲಿರುವಂಥ ಯಾಕೋ ನಿಮ್ಮ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಯಾಕಂತಂದರೆ ಅವರು ಔಟ್ಸೋರ್ಸು, ಪರ್ಮನೆಂಟ್ ಇಲ್ಲ.
ಹೌದೌದು,
ನೀವು ಎಲ್ಲ ಪರ್ಮನೆಂಟ್ ಡಾಕ್ಟರ್ಗಳನ್ನ ಮೈಸೂರು ಮತ್ತು ಯಾವುದು ಬನ್ನೇರುಘಟ್ಟದಲ್ಲಿ ಮಾತ್ರ ಇಟ್ಟಿದ್ದೀರಿ. ಯಾಕೆ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕ ಅಂದ್ರೆ ನಿಮ್ಮ ಸರ್ಕಾರಕ್ಕೆ ಅಷ್ಟು ದಿವ್ಯ ನಿರ್ಲಕ್ಷ್ಯ?
ಇಲ್ಲ, ಆ ಥರ ಇಲ್ಲ, ಆ ಥರ ನಾ ಅದನ್ನು ಬಗ್ಗೆ ಹೇಳಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ಇದು ಇವಾಗ ಅಭಿವೃದ್ಧಿ ಹೊಂದ್ತಾ ಇರೋ ಝೂ ಇದು. ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಬನ್ನೇರುಘಟ್ಟ ಮತ್ತು ಮೈಸೂರು ಝೂಗಿಂತ ಅಭಿವೃದ್ಧಿ ಪಡಿಸೋಕ್ಕೆ ವಿಶಾಲವಾದ ಒಂದು ಜಂಗಲ್ ಇದೆ ಅಂತ ನನ್ನ ಒಂದು ಅನಿಸಿಕೆ. ನಾನು ನೋಡಿದ ಮಟ್ಟಿಗೆ ಮಾಡಬೇಕು. ಅಲ್ಲಿ ಎಲ್ಲೋ ಒಂದು ಕಡೆ ತಪ್ಪಾಗಿದೆ. ಈಗ ಇದೊಂದು ಪ್ರಾಣಿಗಳು ಸಾವನ್ನಪ್ಪಿವೆ. ಅಲ್ಲಿ ವಾತಾವರಣ ಇದೆಷ್ಟು ವರ್ಷದಿಂದ ಮೊದಲಿಂದ ಇಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಯಾಕೆ ವೈರಸ್ ಬೇರೆ ಪ್ರಾಣಿಯಿಂದ ಅಲ್ಲಿ ಬಂದು ಬರ್ತಾ ಅಥವಾ ಆಹಾರದಿಂದ ಬರ್ತಾ, ಯಾಕೆ ಬಂತು ಅನ್ನೋದು ನಮಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಅಧಿಕಾರಿಗಳದ್ದು ತಪ್ಪಿದೆ ಬಿಡಿ, ಅದು ತಪ್ಪು ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಅವ್ರು ಬೇಜವಾಬ್ದಾರಿತನ ಸ್ವಲ್ಪ ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಅವರು ನೌಕರು ಇರ್ಬೋದು, ಡಾಕ್ಟ್ರ್ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಪ್ರಾಥಮಿಕ ಫಸ್ಟೇ ಆರೋಗ್ಯದಲ್ಲಿ ಏರುಪೇರಾದ ತಕ್ಷಣ ಇವರು ಕ್ರಮ ತಗೊಂಡು ಇಷ್ಟೊಂದು ಸಾವು ಆಯ್ತಿಲ್ಲ ಅಂತ ನನ್ನ ಒಂದು ಭಾವನೆ. ನೋಡೋಣ.
ಸರ್, ಇವತ್ತು ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಏನು ನಿಮ್ಮ ಮಾಹಿತಿ ನೀಡಿದ್ರು ಅಂತ?
Sir, health monitor ಮಾಡಬೇಕಾಗತ್ತೆ ರಾಜು, ಅನಿಮಲ್ಗಳ ಹೆಲ್ತ್ ವೀಕ್ಲಿ ಟ್ವೈಸ್ ಮಾನಿಟರ್ ಮಾಡಬೇಕಾಗತ್ತೆ ಆಸ್ ಪರ್ ಪ್ರೊಸೀಜರ್ಸ್. ಇವರು ಮಾಡ್ತಾ ಇರಲಿಲ್ಲ, ವಾರಕ್ಕೆ ಒಮ್ಮೆ ಅಷ್ಟೇ ಮಾಡ್ತಾ ಇದ್ರು ಅಂತ ಇದಿದೆ ರಿಪೋರ್ಟ್.
ಇರ್ಬೋದು ಅದನ್ನು. ಅದೇ ಸರ್, ಈಗ ನಾನು ಹೇಳಿದ್ನಲ್ಲ, ಇವಾಗ ಮುಂದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು ನಾವು. ಇವಾಗ ವೈದ್ಯಕೀಯ ವರ್ಗ ಅದನ್ನೇ ಕಾಯ್ತಾ ಇದ್ದೀವಿ ನಾವು. ಅದು ಬಂದ ತಕ್ಷಣ ನಾವು ಯಾರಿಗಾರು ಅದು ಪನಿಷ್ಮೆಂಟ್ ಆಗುತ್ತೆ ಬಿಡಿ. ಯಾಕಂದರೆ ತಪ್ಪು ಮಾಡಿರಲೇಬೇಕು ಇಲ್ಲಿ ಯಾರ್ಯಾರಾಗಿರ್ಬೋದು.
ಅಲ್ಲ, ಈಗ ನೀವು ಭೇಟಿ ಕೊಡೋದಲ್ಲಿ ಏನು ಹೇಳಿದ್ರು ಅಂತ
ಇಲ್ಲಿ ಪಶು ಇಲ್ಲಿ ತಂದಿಟ್ಟು ಅಲ್ಲಲ್ಲ
ಒಬ್ಬೊಬ್ಬರು ಮಾತಾಡಿ.
ಅಲ್ಲ, ಇವಾಗ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನು ನಿಮ್ಮ ವರದಿ ಏನು ಕೊಟ್ಟರು ಏನಂತ
ಸರ್, ಈಗ ಯಾರು ಯಾರು ಹೊಣೆ ಸರ್ ಇದಕ್ಕೆ?
ಬಂದ ತಕ್ಷಣ ನನಗೆ ವರದಿ ಕೊಟ್ಟಿರೋದವರು ಬ್ಯಾಕ್ಟೀರಿಯಾದಿಂದ ಆಗಿದೆ ಅಂತ ನನಗೆ ವರದಿ ಕೊಟ್ಟಿರೋದವರು. ಬಟ್ ಅದಕ್ಕೆ ಮಾಹಿತಿ ಇಲ್ಲ ನಮಗೆ. ದಾಖಲೆ ಅದು ಬರಬೇಕಾದ್ರೆ ಶವ ಪರೀಕ್ಷೆನೇ ಬರಬೇಕು ಅದಕ್ಕೆ.
ಸರ್, ಸರ್, ಈಗ
ಇವ್ರು ಹೇಳ್ತಾರೆ ಅಧಿಕಾರಿಗಳು, ನಾನು ಒಪ್ಕೊಳಕ್ಕೆ ಹೋಗಲ್ಲ.
ಈ 31 ಪ್ರಾಣಿಗಳ ಸಾವಿಗೆ ಯಾರು ಹೊಣೆ?
ಅಲ್ಲ
ತಾವೇನಾದ್ರು ಹೊಣೆ ಬರ್ತೀರಾ?
ಅದು ಇಲ್ಲಿ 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 ಯಾರೋ ನೋಡ್ಕೊತಾ ಇದ್ರು, ಯಾರಿಗೆ ಜವಾಬ್ದಾರಿ ಇತ್ತು ಅವ್ರ ಮೇಲೆ ಬರುತ್ತೆ.
ಹಾಂ
ಎಲ್ಲರ ಮೇಲೆ ಇಲ್ಲಿ
ಅಲ್ಲ ಸರ್, ಒಂದಲ್ಲ ಎರಡಲ್ಲ 31 ಇದೆ.
ತೀರ್ಕೊಂಡಿರೋ ಅಂಥವು ಮೂಕ ಪ್ರಾಣಿಗಳು, ಭಾಳ ಸೂಕ್ಷ್ಮವಾದಂಥ ಪ್ರಾಣಿಗಳು ಅವು.
ಹಾಂ, 31 ಪ್ರಾಣಿಗಳ ಸತ್ರು ನಿಮ್ಮ ಸಚಿವರು ಬಂದಿಲ್ಲ ಸರ್ ಇಲ್ಲಿ.
ಸರ್ ಈಗ
ನಿಮ್ಮ ಸಚಿವರು ಭೇಟಿ ಕೊಟ್ಟಿಲ್ಲ. ಏನು ಮಾಡತ್ತಾರ ಸಚಿವರು?
ಇಲ್ಲ, ಅದು ತಪ್ಪಾಗಿದೆ ಸರ್, ಇದು ತಪ್ಪಾಗಿದೆ. ನಾನು ನಿನ್ನೆ ಮೆಂಬರ್ ಸೆಕ್ರೆಟರಿ ನನ್ನ ಜೊತೆ ಮಾತಾಡ್ಬಿಟ್ಟು ಹೋಗಿದ್ದಾರೆ ಅವರು.
ಅಲ್ಲ ಅಲ್ಲ ಸರ್, ಅಲ್ಲ ಪಶು ವೈದ್ಯರನ್ನ, ಅಲ್ಲ ಇಲ್ಲಿ ಪಶು ವೈದ್ಯರನ್ನ ನೇಮಕ
ಸರ್ ಈಗ
ಇವರು ಇರಿ ಸರ್, ಈ ಸಂಬಂಧಪಟ್ಟವರು ಈ ಝೂನವರು ಮೆಂಬರ್ ಸೆಕ್ರೆಟರಿಗೆ ಯಾವತ್ತೂ ವರದಿ ಕೊಟ್ಟರು, ಮೆಂಬರ್ ಸೆಕ್ರೆಟರಿ ತಕ್ಕಂಥ ಕ್ರಮಗಳು ಏನೇನು ಅನ್ನೋದು ನಾನು ತಿಳ್ಕೋಬೇಕು.
ಮಾಡ್ಕೋತಾರೆ.
ಈಗ ಅವರು ಜವಾಬ್ದಾರಿ. ಮೆಂಬರ್ ಸೆಕ್ರೆಟರಿ ಅವರು ಸಡನ್ನಾಗಿ ಎಲ್ಲಾರು ಇರಲಿ ಅವರು ಅದಕ್ಕೆ ತಕ್ಕ ಮೆಡಿಕಲ್ಲು ತಗೊಬಂದು ಅಲ್ಲಿ ವ್ಯವಸ್ಥೆ ಮಾಡಬೇಕಿತ್ತು.
ಅಲ್ಲ, ಎಷ್ಟು ನೆಗ್ಲಿಜೆನ್ಸಿ ಅಂದ್ರೆ ನಿಮ್ಮ CCF ಸಹಿತ ಇವತ್ತು ಬಂದಿದ್ದಾರೆ, ಇಲ್ಲಿವರೆಗೂ ಬಂದಿಲ್ಲ.
ಅಲ್ಲಲ್ಲ ಸರ್, ಈಗ
ಹೌದಾ?
ಹಾಂ, ಮತ್ತು ಯಾಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ?
ಇಲ್ಲೇ ಇದ್ಕೊಂಡು ಬಂದರು
ಮತ್ತು ಪ್ರಾಣಿಗಳಿಗೆ ಏನು ಜೀವ ಇಲ್ವಾ?
ಇಲ್ಲ ಇಲ್ಲ, ಅವ್ರ ಮೇಲೆ ನಾವು ಕೊನೆ ಮಂತ್ರಿಗಳು ಜೊತೆಗೆ ಕೊನೆಗೆ CM ಜೊತೆ ಏನಾದರೂ ಸರಿ, ಇವರು ಇದ್ರ ಬಗ್ಗೆ ನಾವು ಕ್ರಮ ತಗೊಂಡೇ ತಗೋತೀವಿ.
ಸರ್. ಈಗ ವೈದ್ಯರ ತಂಡ ಇಲ್ಲಿಲ್ಲ, ನುರಿತ ವೈದ್ಯರ ತಂಡ ಸರ್, ಯಾಕೆ ಅಂತ ಇಲ್ಲಿ ಔಟ್ಸೋರ್ಸ್ ಆಗಿ ಹೋಗಿದ್ದಾರೆ ಒಬ್ರು ಬಿಟ್ಟರೆ ಬನ್ನೇರುಘಟ್ಟದಿಂದ ಎಕ್ಸ್ಪರ್ಟ್ಸ್ಗಳು ಯಾಕೆ ಬರ್ತಾ ಇಲ್ಲ ಸರ್?
ಅಲ್ಲ, ವೈಲ್ಡ್
ಇಷ್ಟು ದಿವಸ ಆದರೂ ಎಕ್ಸ್ಪರ್ಟ್ಸ್ಗಳು
ಅದರಲ್ಲಿ ಪ್ರಮುಖ
ಅಂದರೆ ಯಾರು ಬಂದಿಲ್ಲ ಅಂತ ನಿಮ್ಮ ಅಭಿಪ್ರಾಯ?
ಅಲ್ಲೆಲ್ಲಿ ಬಂದಿದ್ದರು, ಬಂದರು ಹೋದರು, ಬಂದರು ಗೆಸ್ಟಾಗಿ
ಬಂದಿದ್ರೆ ಸರ್ ಈಗ ಉಳ್ಕೊಳಿಸುವಂತ ಬಂದರು ಹೋದರು.
ಅವರು ನನಗೆ ಮಾಹಿತಿ ಬಂದಿರೋ ಮಾಹಿತಿ ಪ್ರಕಾರ ಒಂದು ಟೀಮ್ ಬಂದು ಹೋದರು ಅಂತ ಅವ್ರು ಹೇಳ್ತಾವ್ರೆ.
ಬಂದರು, ಗೆಸ್ಟಾಗಿ ಹೋದರು.
ಬಟ್ ನೀವು ಬಂದ್ರೂ ಕೂಡ
ಇಲ್ಲ ಇಲ್ಲ, ಬಂದಿಲ್ಲ, ಬಂದಿದ್ದಾರೆ.
ನಾವು ಹೇಳ್ತಾರೆ ಬಂದರೂ ಕೂಡ ಈ ಇದ್ದಂಥ ಉಳ್ಕೊಳ್ಳೋಕೆ ಪ್ರಯತ್ನ ಪಡುವಂಥ ಒಬ್ಬರು ಇರ್ಬೋದಿತ್ತಲ್ವಾ ಅಂತ.
ಸರ್, ಅವರು ಬಂದರು, ಮರಣೋತ್ತರ ಪರೀಕ್ಷೆ ಮಾಡಿದ್ರು, ಹಂಗಾಗ ತಗೊಂಡ್ರು ಹೋದ್ರು.
ಇದು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿಲ್ಲ ಅಂತ ನಿಮ್ಮ ಅಭಿಪ್ರಾಯ. ಹೌದು, ಇರ್ಬೋದು. ಅದನ್ನು ನಾವು ಪರಿಶೀಲಿಸ್ಬಿಟ್ಟು ನನಗೀಗ ಮೀಟಿಂಗ್ ಅಧಿಕಾರಿ ಮೀಟಿಂಗ್ ಮಾಡ್ತೀನಿ ನಾನೀಗ.
ಅಲ್ಲ, ಅವ್ರಿಗೂ ಕೂಡ
ಅಲ್ಲ, ಪರ್ಮನೆಂಟ್ ವೈದ್ಯಾಧಿಕಾರಿಗಳು ಯಾವಾಗ ನೇಮಕ ಮಾಡ್ತೀರಿ?
ಇಲ್ಲ, ಈಗ ನಾನು ಬೋರ್ಡ್ ಮೀಟಿಂಗ್ ಕರಿತೀನಿ ಇವಾಗ ನೆಕ್ಸ್ಟ್ ವೀಕು.
ಸರ್, ನರೇಗಾ ಯೋಜನೆಯಿಂದ ಅಭಿವೃದ್ಧಿಪಡಿಸಲು ಏಕೈಕ ಸರ್, ದೇಶದ ಏಕೈಕ ಝೂ ಇದು. ಯಾಕೆ ನಿಮ್ಮ ಸರ್ಕಾರದಿಂದ ಏನು ಅನುದಾನ ಕೊಡೋಕೆ ಆಗ್ತಿಲ್ವಾ ಅಂತ?
ಹೌದು ಸರ್, ಈಗ ನೆಕ್ಸ್ಟ್ ವೀಕು ನಾವು ಬೋರ್ಡ್ ಮೀಟಿಂಗ್ ಕರಿತಾಯಿದ್ವಿ, ಈ ಉದ್ದೇಶಕ್ಕೇ ಕರಿತೀವಿ. ಮತ್ತು ಇದು ಚಿಕ್ಕ ಮೃಗಾಲಯ ಆದರೂ ಕೂಡ ಈ ಥರದೊಂದು ನಾಲ್ಕಿದೆ, ಅಭಿವೃದ್ಧಿ ಪಡಿಸ್ಬೇಕು. ಈ ಕಡೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಝೂ ಇಲ್ಲ ಐತೆ, ಅದು ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ. ಅದಕ್ಕೆ ಏನೇನು ಬೇಕು ಸಲಕರಣೆ ಬೇಕು. ನಾವು ಉಸ್ತುವಾರಿ ಮಂತ್ರಿಗಳಿದ್ದಾರೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ನಾವು ಈ ಅಧಿಕಾರಿಗಳೇ ನಂಬ್ಕೊಳಕ್ಕೆ ಹೋಗೋಲ್ಲ. ಮೇಲ್ಮಟ್ಟದಲ್ಲಿ ನಾವು ಇದು ಚರ್ಚೆ ಮಾಡಿ ಇದು ಆಗಿರೋದು ಮುಂದಕ್ಕೆ ಹಾಕೂಡ್ದು. ಮತ್ತು ಈ ಒಂದು ಚೆನ್ನಮ್ಮ ಮೃಗಾಲಯ ಇನ್ನೂ ಅಭಿವೃದ್ಧಿ ಆಗಬೇಕು, ಅದು ನಮ್ಮ ಒಂದು ಆಶಯ.
ಅಲ್ಲ, ತಪ್ಪಿತಸ್ಥರ ತಲೆದಂಡ ಪಕ್ಕ ಆಗುತ್ತ ಅಂತ.
ಪ್ರಯತ್ನ ಮಾಡ್ತೀವಿ ಸರ್, ಪ್ರಯತ್ನ.
ಸರ್, ಬೆಳಗ್ಗೆ ಉಸ್ತುವಾರಿ ಸಚಿವರ ಜೊತೆಗೆ ಡಿಸ್ಕಷನ್ ಮಾಡಿದ್ರಿ, ಔಟ್ಕಮ್ ಏನು
ಅಲ್ಲ, ಪ್ರಯತ್ನ ಅಂದ್ರೆ ಸರ್ ಇನ್ನೂ ಕೂಡ ಪ್ರಯತ್ನ ಮಾಡೋದು ಇದ್ರ ಅಂದ್ರೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಲ್ವಾ ಅಂತ.
ಯಾರಿಗೆ
ಅಲ್ಲ, ಇದ್ರ ಈ ಸಾವಿಗೆ ಹೊಣೆ ತಪ್ಪಿತಸ್ಥರ ವಿರುದ್ಧ ಕ್ರಮ
ಅದಕ್ಕೆ ನಾನು ಆವಾಗಲೇ ಹೇಳಿದ್ನಲ್ಲ, ಖಂಡಿತ ಇದಕ್ಕೆ ಒಬ್ಬ ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ತಪ್ಪು ಮಾಡಿದ್ರು ಅವರು ಅವ್ರ ಮೇಲೆ ಕ್ರಮ ತಗೋತಾರೆ, ಅವ್ರಿಗೆ ಕ್ರಮ ಜರುಗಿಸಲೇಬೇಕು. ಇಲ್ಲಾಂದರೆ ತಪ್ಪಾಗಲ್ವಾ? ಇಲ್ಲ ಅಂತಂದರೆ ಕಾನೂನು ಏನಕ್ಕೆ ಇರೋದು?
ಸರ್? ಬೆಳಗ್ಗೆ ಉಸ್ತುವಾರಿ ಸಚಿವರ ಜೊತೆಗೆ ಮೀಟಿಂಗ್ ಮಾಡಿರಿ, ಏನು ಡಿಸ್ಕಷನ್ ಏನಾಗಿದೆ ಸರ್?
ಏನು
ಎಲ್ಲಿ
ಎಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೆ, ಜಾರಕಿಹೊಳಿ ಅವ್ರ ಜೊತೆಗೆ.
ಮನೆಯಲ್ಲಿ?
ಇಲ್ಲ ಉಸ್ತುವಾರಿ ಮಂತ್ರಿಗಳು ಅಲ್ಲಿ ಹೋಗಿದ್ವಿ, ಅವರು ಪರಿಶೀಲಿಸ್ಬಿಟ್ಟು ನಾವು ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಹೋಗ್ಬಿಟ್ಟು ಮಾಹಿತಿ ಕೊಡಿ, ಯಾವ ಥರ ಆಗಿದೆ, ಏನು ಮತ್ತೆ ಮತ್ತೆ ಯಾಕೆ ಸಾಯ್ತಾಯಿದೆ ಪ್ರಾಣಿಗಳು ಅಂತ.